ಈಗಾಗಲೇ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂಥ ಏನು ಇವತ್ತು ಅಮೌಂಟುಗಳನ್ನು ಬೇರೆ ಅಂತಾರಾಜ್ಯಕ್ಕೆ ಅಕೌಂಟುಗಳಿಗೆ ಆಗಿರುವಂಥ ಹಗರಣವನ್ನು ಈಗಾಗಲೇ ನಾನು ಒಂದು ಸಾರಿ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೆ. ಮತ್ತು ಈಗಾಗಲೇ ಎಸ್ ಐ ಟಿ ಸಂಸ್ಥೆ ಈಗಾಗಲೇ ತನಿಖೆಯನ್ನು ಮಾಡಿ ಆಗ ಈಗಾಗಲೇ ಒಂದು ಆರು ಏಳು ಜನರನ್ನು ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಒಂದು ಕಡೆ ಸಿ ಬಿ ಐದವರು ಕೂಡ ಅವರು ಕೂಡ ಎಫ್ ಐ ಆರ್ ಮಾಡಿ ಅವರು ಕೂಡ ತನಿಖೆಯನ್ನು ಆರಂಭಿಸಿದ್ದಾರೆ ಮತ್ತು ಇ ಡಿ ಅವರು ಕೂಡ ತನಿಖೆಯನ್ನು ಆರಂಭಿಸಿದ್ದಾರೆ. ಖಂಡಿತವಾಗಿ ಆ ಆ ಸಂಸ್ಥೆಯ ಅಧ್ಯಕ್ಷನಾಗಿ ನಾನು ಕೂಡ ಫೆಬ್ರವರಿಯಲ್ಲಿ ಫಸ್ಟ್ ವಾರದಲ್ಲಿ ಚಾರ್ಜ್ ತಗೊಂಡ ನಂತರ ಸೆಕೆಂಡ್ ಒಂದು ಬೋರ್ಡ್ ಮೀಟಿಂಗನ್ನು ನಾವು ಹನ್ನೆರಡನೇ ತಾರೀಕು ಮಾಡಿದ ನಂತರ ಮತ್ತೆ ಒಂದು ಮೂರು ನಾಲ್ಕು ದಿನಗಳು ಮಾತ್ರ ಆ ಆಫೀಸುಗಳಿಗೆ ಹೋಗಿದ್ದೀವಿ. ಆದ ನಂತರ ಮಾರ್ಚ್ ಫಸ್ಟಿಂದ ಕೂಡ ನಾನು ಆ ಆಫೀಸುಗಳಿಗೆ ಹೋಗಿಲ್ಲ. ಕಾರಣಾಂತರಗಳಿಂದ ನನ್ನ ಕ್ಷೇತ್ರದಲ್ಲಿರುವಂಥ ಡೆವಲಪ್ಮೆಂಟ್ಗಳನ್ನು, ಅಡಿಗಲ್ ಸಮಾರಂಭಗಳಾಗಿರ್ಬೋದು ಇತ್ಯಾದಿ ಮತ್ತು ಗ್ಯಾರಂಟಿ ಯೋಜನೆಗಳನ್ನು, ಅದು ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮಗಳ ಸಲುವಾಗಿ ಇಲ್ಲಿ ನಾನು ಜಾಸ್ತಿ ಸ್ಪೆಂಡನ್ನು ನನ್ನ ಕ್ಷೇತ್ರದಲ್ಲಿ ಮಾರ್ಚ್ಲಿಂದ ಅಪ್ ಟು ಏನು ನಮಗೆ ಎಲೆಕ್ಷನ್ ಮುಗಿಯೋವರೆಗೆ ನಾನು ಹೋಗಿರಲಿಲ್ಲ. ಖಂಡಿತವಾಗಿ ಮಾರ್ಚಿನಲ್ಲಿ ಕೂಡ ಪ್ರಾರಂಭ ಆಗಿದೆ. ಮಾರ್ಚ್ಲಿಂದ ಮೇ ತನಕ ಕೂಡ ಅದನ್ನು ಅಕ್ರಮದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವು ಅಂತರ ರಾಜ್ಯಗಳು ಮತ್ತು ಭಾಳಷ್ಟು ಜಾಲದಿಂದ ಅವರೆಲ್ಲ ಮಾಡ್ತಾ ಇದ್ದಾರೆ. ಮತ್ತು ಈಗ ಏನು ಎಮ್ ಡಿ ಅವರು ಮತ್ತು ಎ ಅವರು ಸಿಗ್ನೇಚರ್ಗಳನ್ನು, ನಮ್ಮ ಸಿಗ್ನೇಚರ್ಗಳನ್ನು ಪ್ರೋಗ್ರೆಸ್ ಬೋಕಸ್ ಫೋರ್ಜರ್ ಮಾಡಿದ್ದಾರೆ ಅಂತೇಳಿ ಅವರು ಬ್ಯಾಂಕ್ಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೂ ಕೂಡ ಅವರು ಈಗ ಎಸ್ ಐ ಟಿ ಸಂಸ್ಥೆಯವರು ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಸರ್, ಅದೆಲ್ಲ ಗೊತ್ತಿರೋ ವಿಚಾರನೇ ಸರ್.
ಹೌದು
ಇಲ್ಲ, ನಿಮ್ಮ ಅಲ್ಲ ಸರ್, ನಿಮ್ಮ ಗಮನಕ್ಕೆ
ಇದು ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಹೌದು
ಬರ್ಲಾರ್ದಂಗೆ ಇದೆಲ್ಲ ಆಯ್ತಾ? ನಿಮ್
ಆದ್ರೆ ಅದ್ರಲ್ಲಿ
ಹಾಂ
ಗಮನಕ್ಕೆ ಯಾಕೆ ಬರ್ತಿಲ್ಲ?
ಭಾಗಿಯಾದಂತವರು ಡಿ ಕೆ ಶಿವಕುಮಾರ್ ಜೊತೆ ಜೊತೆಗಿರುವಂತ ಫೋಟೋಗಳು ವೈರಲ್ ಆಗ್ತದೆ. ಕೆ ಶಿವಕುಮಾರ್ ಅವರಿಗೂ ಸಂಬಂಧ ಇದೆ ಅನ್ನುವಂತ ಮಾತುಗಳು ಬರ್ತಾ ಇದೆ.
ಅಲ್ಲಲ್ಲ, ಈಗ ಯಾರನ್ನು ಯಾರು ಮುಚ್ಚಿಡಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಎಸ್ ಐ ಟಿ ಸಂಸ್ಥೆಯಲ್ಲಿ ನಡೀತಾ ಇರೋದು ಒಂದು, ಸಿ ಬಿ ಐದವರು ನಡೀತಾ ಇದೆ, ಇ ಡಿ ಅವರು ನಡೀತಾ ಇದೆ. ಮೂರು ಉನ್ನತ ಸಂಸ್ಥೆಗಳಲ್ಲಿ ದಕ್ಷ ಅಧಿಕಾರಿಗಳಿದ್ದಾರೆ. ಯಾರನ್ನು ಕೂಡ ರಕ್ಷಣೆ ಮಾಡುವಂಥದ್ದು ಪ್ರಶ್ನೆ ಇಲ್ಲ. ಮಂತ್ರಿಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಯಾರೇ ಇದ್ರು ಕೂಡ ಇದು ಸತ್ಯವನ್ನ ಆದಷ್ಟು ಜಲ್ದಿ ಅವ್ರು ಹೊರಗೆ ತರ್ತಾರೆ. ಇದರಲ್ಲಿ ಅವಾಗ ಯಾರು ತಪ್ಪು ಮಾಡಿದ್ದಾರೆ, ಯಾರು ಮಾಡಿಲ್ಲ ಅಂತೇಳಿ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಮಾಹಿತಿ ಆಗ್ತದೆ.
ಸಿ ಎಂ ಅವರಿಗೆ ಡಿ ಕೆ ಶಿವಕುಮಾರ್ ಅವ್ರ ಗಮನಕ್ಕಿಲ್ದೇನೆ ಇಷ್ಟು ದೊಡ್ಡ ಅಮೌಂಟ್ ವರ್ಗಾವಣೆ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತಿದ್ದಾರೆ.
ಇಲ್ಲ, ಸಾಧ್ಯ
ಇದ್ರಲ್ಲಿ ಸಿ ಎಂ ಅವ್ರ ಪಾತ್ರನೂ
ಸರ್, ನೀವು
ಇಲ್ಲ,
ಹೇಳ್ತಿದ್ದಾರೆ.
ನೀವು ಅಧ್ಯಕ್ಷ
ಅದು ಯಾವುದು ಅಲ್ಲ, ಯಾರು ಆ
ಇಲ್ಲ, ಕರೆಕ್ಟ್ ಮುಗಿಸ್.
ಇಲ್ಲ
ಸರ್, ಐದನೇ ಐದನೇ ತಾರೀಕು ಒಂದು
ಪ್ರೊಸೀಡಿಂಗ್ಗಳಲ್ಲಿ, ನಮ್ಮ ಪ್ರೊಸೀಡಿಂಗ್ಗಳಲ್ಲಿ ಈ ಸಬ್ಜೆಕ್ಟ್ಗಳು, ಫೈನಾನ್ಸ್ ಮ್ಯಾಟರ್ಗಳು ಸಬ್ಜೆಕ್ಟ್ಗಳು ಯಾವುದು ಇರಲಿಲ್ಲ.
ಒಂದು ಮೀಟಿಂಗ್ ಆಯ್ತಲ್ಲ, ಫಿಫ್ತ್ ಮೀಟಿಂಗ್ ಆಯ್ತಲ್ಲ ಸರ್, ಅದು
ಅಲ್ಲ, ನೀವು ಸಹಿ ಮಾಡಿರಿ ಅಂತ.
ಹೌದು, ಇಲ್ಲ, ಫಿಫ್ತ್ ಮೀಟಿಂಗ್ ಇರಲಿಲ್ಲ.
ತಮ್ಮ ನೇತೃತ್ವದಲ್ಲಿ ಆಗಿದ್ದು ಒಂದು ಫೋಟೋ ಆ ಮೀಟಿಂಗ್ ನಲ್ಲಿ ಪ್ರೊಸೀಡಿಂಗ್ ಇರಲಿಲ್ಲ.
ಫಿಫ್ತ್ ಮೀಟಿಂಗ್ ಅಲ್ಲ, ಅವರು ಮೀಟಿಂಗ್ಗಳನ್ನು ಬೋ ಫೋರ್ಜರ್ ಮೀಟಿಂಗ್ಗಳನ್ನು ಮೂವತ್ತು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮಾರ್ಚ್ನಲ್ಲಿ ಒಂದು ಮೀಟಿಂಗ್ ಮಾಡ್ಕೊಂಡಿವಿ ಅಂತ ಅವ್ರು ತೋರಿಸ್ತಾ ಇದ್ದಾರಂತ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ನಾನು ಕೇಳ್ತಾ ಇದ್ದೀನಿ. ಆದರೆ ಅಲ್ಲ, ಆಯ್ತು, ಈಗ ನಾನೇನಂತೀನಿ, ಈಗ ದೊಡ್ಡ ಸಂಸ್ಥೆ, ಈಗ ಆಳುವಂಥ ಪಕ್ಷಕ್ಕೆ ಕೇಳುವಂಥ ಪಕ್ಷಗಳು ಸಹಜವಾಗಿ ಕೇಳಿಲ್ಲ, ಅವ್ರು ಅವ್ರ ಹಕ್ಕು ಕೇಳ್ತಾ ಇರ್ತಾರ, ಪ್ರೆಸ್ ಮೀಟ್ ಮಾಡಲಿ. ಬಟ್ ನಾನೇನಂತೀನಿ, ಸಿ ಬಿ ಐದವ್ರು ಕೂಡ ಎಫ್ ಐ ಆರ್ ಆಗಿದೆ. ಇದೇನೇನು ಯಾರು ಬರೀ ಎಸ್ ಐ ಟಿಗೆಲ್ಲ, ಎಸ್ ಐ ಟಿ ಅವ್ರು ಆಗಿದೆ, ಸಿ ಬಿ ಐ ಆಗಿದೆ.
ಆಯ್ತು, ಅಲ್ಲ ನಾನಂತೀನಿ ಆ ಸ- ಆ ಸಂಸ್ಥೆದವರು ಏನಾದ್ರೂ ನಮ್ಮ ಪಾತ್ರ ಇದ್ರು ಕೂಡ ಖಂಡಿತವಾಗಿ ನಮ್ಮ ಮೇಲೆ ಕೂಡ ಮಾಡ್ತಾರೆ, ಅದ್ರಾಗ ಏನು ಪ್ರಶ್ನೆ ಇಲ್ಲ. ನನ್ನ ಆತ್ಮಸಾಕ್ಷಿಯಾಗಿ ಆಯ್ತು, ನ- ಆ, ನನ್ನ ಆತ್ಮಸಾಕ್ಷಿಯಾಗಿ ನನ್ನ ಹೇಳಿಕೆಯಲ್ಲಿ ನಾನು ಹೇಳುದು, ನಾನು ಯಾವುದೇ ಸೈನ್ಗಳನ್ನ ದಾಖಲೆ ಮಾಡಿಲ್ಲ ಮತ್ತು ನಂದು ಒಂದು ಎಳ್ಳು ಕಾಳಷ್ಟು ಪಾತ್ರ ಇಲ್ಲ ಅಂತ ನಾನು ಈಗ ಕೂಡ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಆದ್ರೆ ತನಿಖೆ ಸಂಸ್ಥೆಗಳು ಅವ್ರ ಮೇಲೆ ವಿಶ್ವಾಸ ಇದೆ, ಎಲ್ಲವನ್ನ ಸತ್ಯ ಹೊರಗೆ ತರ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.